ನಮಸ್ಕಾರ ಅಂಡ್ ಕೊನಿಚಿವಾ, ಎಲ್ಲರೂ ಹೇಗಿದ್ದೀರಾ? ಇವತ್ ನಾವಿದ್ದೀವಿ ಜಪಾನಿನ ಶ್ರೈನ್ಗಳ ಹತ್ರ.
ಶ್ರೈನ್ ಅಂದರೆ ಜಪಾನಿನ ದೇವಸ್ಥಾನಗಳು. ಈ ದೊಡ್ಡ ಗೇಟ್ ಏನು ನೋಡ್ತಾ ಇದ್ದೀರಲ್ಲ, ಇದನ್ನು ತೊರಿ ಗೇಟ್ ಅಂತ ಹೇಳ್ತಾರೆ. ಈ ತೋರಿ ಗೇಟ್ ಬಂದ್ಬಿಟ್ಟು ಹೊರ್ಗಡೆ ಇರೋ ಪ್ರಪಂಚ, ಅಂದರೆ ನಾವಿರೋ ಪ್ರಪಂಚ ಮತ್ತು ಈ ದೇವ್ರುಗಳಿರೋ ಪ್ರಪಂಚನ ಮಧ್ಯೆ ಇರೋ ಗೇಟ್ ಅಂತ ಒಂದು ನಂಬಿಕೆ ಇವ್ರದ್ದು.
ನೀವೆಲ್ಲರೂ ಕೇಳ್ಬೋದು ಜಪಾನ್ ನಲ್ಲಿ ಏನ್ ಧರ್ಮ ಇದೆ ಅಂತ. ಜಪಾನ್ ನಲ್ಲಿ ಬಂದ್ಬಿಟ್ಟು ಎರಡ್ ತರ ಧರ್ಮಗಳಿದಾವೆ. ಒಂದ್ ಬಂದ್ಬಿಟ್ಟು ಬುದ್ಧಿಸಂ ಮತ್ತೆ ಇನ್ನೊಂದ್ ಬಂದ್ಬಿಟ್ಟು ಆ ಶಾಂತೋ ಧರ್ಮ ಅಂತ. ಶಾಂತೋ ಧರ್ಮ ಬಂದ್ಬಿಟ್ಟು ಯಾವ್ದಾದ್ರು ಸ್ಪೆಷಲ್ ಅಕೇಶನ್ಸ್ ಅಂದ್ರೆ ಮದ್ವೆ ಆಗಿರ್ಬೋದು ಅಥವಾ ಹುಟ್ಟುಹಬ್ಬ ಆಗಿರ್ಬೋದು, ಈ ತರ ಅಕೇಶನ್ಸ್ ಅಲ್ಲಿ ಶಾಂತೋ ಧರ್ಮನ ಫಾಲೋ ಮಾಡ್ತಾರೆ. ಬುದ್ಧಿಸಂ ಯಾವಾಗ ಫಾಲೋ ಮಾಡ್ತಾರೆ ಅಂದ್ರೆ ಯಾರಾದ್ರೂ ತೀರ್ಕೊಂಡ ಟೈಮಲ್ಲಿ ಸ್ಯಾಡ್ ಅಕೇಶನ್ಸ್ ಅಲ್ಲಿ ಬುದ್ಧಿಸಂನ ಫಾಲೋ ಮಾಡ್ತಾರೆ. ಇಲ್ಲಿನ ಜನಗಳು ಬಂದು ಅಷ್ಟಾಗಿ ಧರ್ಮಗಳನ್ನೆಲ್ಲ ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. ಎಲ್ಲಾರು ಒಂದ್ ಒಂದ್ ಮನುಷ್ಯ ಧರ್ಮ ತರ. ಮತ್ತೆ ನಮ್ ನಮ್ ಕಂಟ್ರಿಲಿ ಕಂಪೇರ್ ಮಾಡಿದ್ರೆ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಈ ತರ ಕ್ರಿಶ್ಚಿಯನ್ ಆಗ್ಲಿ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಧರ್ಮಗಳನ್ನ ಫಾಲೋ ಮಾಡ್ತಾರೆ. ಆ ಬಟ್ ಇಲ್ಲಿ ಬಂದ್ಬಿಟ್ಟು ನೀನ್ ಹಿಂದೂನಾ, ನೀನ್ ಮುಸ್ಲಿಮಾ ಅಥವಾ ನೀನ್ ಕ್ರಿಶ್ಚಿಯನ್ ಅಂತ ಯಾರು ನಿಮಗೆ ಕೇಳೋದಿಲ್ಲ.
ನಿಮ್ಗಿದ್ರ ಮೇಲೆ ಅಭಿಪ್ರಾಯ ಏನು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಓಕೆ, ಜಪಾನಿನ ಶ್ರೈನ್ಗಳು ಹೇಗಿರುತ್ತೆ ಒಳಗಡೆ ಹೋಗಿ ನೋಡೋಣ ಬನ್ನಿ.
ಇವತ್ತು ನಾವಿದ್ದೀವಿ ಶಿಂತೋ ಧರ್ಮದ ಒಂದು ದೇವಸ್ಥಾನ ಹತ್ರ. ದೇವ್ರನ್ನ ಜಾಪನೀಸಲ್ಲಿ ಕಮಿ ಸಮ ಅಂತ ಕರೀತಾರೆ. ನಾನು ಆವಾಗಲೇ ಹೇಳ್ದಂಗೆ ಈ ಗೇಟ್ನ ತುರಿ ಗೇಟ್ ಅಂತ ಹೇಳ್ತಾರೆ. ಹೊರ್ಗಡೆಯಿಂದ ನಿಂತ್ಕೊಂಡು ನೋಡೋದಕ್ಕೆ ಅದ್ಧೂರಿಯಾಗಿ ಕಾಣಿಸ್ತಾ ಇದೆ. ಬನ್ನಿ ಒಳಗಡೆ ಹೋಗೋಣ. ಶಿಂತೋ ಧರ್ಮದ ಕಮಿಸಮಗಳು ಅಂದರೆ ದೇವ್ರುಗಳು ಬೇರೆ ಯಾವುದೂ ಅಲ್ಲ, ಪ್ರಕೃತಿಯ ಮೂಲಭೂತವಾದ ಶಕ್ತಿಗಳು. ಬೆಟ್ಟ, ನದಿ, ಪ್ರಾಣಿ, ಗಿಡ, ಮರ ಎಲ್ಲದನ್ನೂ ಪೂಜಿಸ್ತಾರೆ. ಎಂಥ ಒಂದು ಒಳ್ಳೆ ಕಲ್ಚರ್ ಅಲ್ವಾ? ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ ಇಲ್ಲಿಗೆ ಶೂಸ್ ಹಾಕೊಂಡು ಕೂಡ ಒಳಗೆ ಬರ್ಬೋದು. ಮುಂಚೆಯಿಂದನೂ ದೇವಸ್ಥಾನಗಳಿಗೆ ಶೂಸ್ ಹಾಕೊಂಡು ಹೋಗ್ಬಾರ್ದು ಅಂತ ಒಂದು ತಲೆಯಲ್ಲಿರೋದ್ರಿಂದ ಒಳಗೆ ಬರೋದಕ್ಕೆ ಒಂಥರ ಅನಿಸುತ್ತೆ ಶೂಸ್ ಹಾಕೊಂಡು. ಇನ್ನು ಇಲ್ಲೇನು ನೋಡ್ತಾ ಇದ್ದೀರಲ್ಲ ದೀಪದ ಕಂಬಗಳು, ಇದನ್ನು ಸಾಲಾಗಿ ಇಟ್ಟಿದ್ದಾರೆ. ಯಾವುದಾದ್ರೂ ಫೆಸ್ಟಿವಲ್ಸ್ ಟೈಮಲ್ಲಿ ದೀಪ ಕಂಬಗಳಲ್ಲಿ ದೀಪ ಹಚ್ಚಿದಾಗ ಸಖತ್ತಾಗಿ ಕಾಣುತ್ತೆ. ಮತ್ತು ಹೇಳದೆ ಮರ್ತೋಗ್ಬಿಟ್ಟೆ ನೋಡಿ, ಪೂರ್ವಜರನ್ನ ಕೂಡ ಕಮಿಸಮಗಳು ಅಂತ ಪೂಜಿಸ್ತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ ಮೋಟರ್ ಸೈಕಲ್ ಶ್ರೈನ್ಸ್ ಕೂಡ ಇದೆ. ಯಾವತ್ತಾದ್ರೂ ಒಂದಿನ ಹೋಗಿ ತೋರಿಸ್ತೀನಿ ನಿಮಗೆಲ್ಲ. ಏನು ವ್ಯೂ ಇದೆ ಇಲ್ಲಿಂದ, ಸಖತ್ತಾಗಿದೆ.
ಶ್ರೈನ್ ಎಂಟರ್ ಆಗೋಕ್ಕಿಂತ ಮುಂಚೆ ಇಲ್ಲಿಂದ ಕೈ ತೊಳ್ಕೊಂಡು ಹೋಗಬೇಕು. ಸೇಮ್ ನಾವು ಹೇಗೆ ದೇವಸ್ಥಾನಗಳಿಗೆ ಹೋಗೋಕ್ಕಿಂತ ಮುಂಚೆ ಕೈ ಕಾಲು ತೊಳ್ಕೊಂಡು ಹೋಗ್ತೀವಲ್ಲ, ಅದೇ ಥರ.
ಬರ್ತಾ ಇಲ್ಲ.
ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ.
ನಲ್ಲಿಲಿ ನೀರೇ ಬರ್ತಾ ಇಲ್ಲ. ಹಳ್ಳಿ ಆಗಿರೋದ್ರಿಂದ ಯಾರೂ ಅಷ್ಟಾಗಿ ಇಲ್ಲಿ ಬರಲ್ಲ ಅನಿಸುತ್ತೆ. ಒಳಗಡೆ ಬಂದರೆ ಇನ್ನೊಂದು ತೋರಿ ಗೇಟ್ ಇದೆ ಇಲ್ಲಿ. ಈ ಗೇಟ್ನ ಬರೀ ಕಾಂಕ್ರೀಟ್ ಅಲ್ದಲೇ ಕಬ್ಬಣ ಮತ್ತು ಮರದಿಂದ ಕೂಡ ಮಾಡಿರ್ತಾರೆ. ಏನು ನೆಮ್ಮದಿಯಾಗಿದೆಯಪ್ಪ ಈ ಜಾಗ. ನಮ್ಮ ಮನೆಯಿಂದ ತುಂಬಾ ಹತ್ರ ಈ ಶ್ರೈನು, ಆಲ್ಮೋಸ್ಟ್ ಒಂದು ಐದು ನಿಮಿಷ ಅಷ್ಟೇ ಬೈಕಲ್ಲಿ. ಸುತ್ತ ನೋಡಬೇಕು ಅಂದರೆ ಈ ಥರ ಕಾಣುತ್ತೆ ನೋಡಿ. ಇಲ್ಲಂತೂ ಬರೀ ಪಕ್ಷಿಗಳ ಸೌಂಡೇ ಬರ್ತಾ ಇದೆ, ಯಾವುದೋ ಆ್ಯಂಬುಲೆನ್ಸ್ ಸೌಂಡ್ ಕೂಡ ಬರ್ತಾ ಇದೆ ಇವಾಗ. ರಜೆಗಳಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಒಳ್ಳೆ ಪ್ಲೇಸ್ ಇದು. ಹೀಗೆ ಈ ಕಡೆ ನೋಡಿದ್ರೆ ಮಧ್ಯದಲ್ಲಿರೋ ಸ್ಟ್ರಕ್ಚರ್ ಬಂದ್ಬಿಟ್ಟು ಮೇಯ್ನ್ ಹಾಲು ಮತ್ತು ಎರಡು ಕಾವಲುಗಾರರಾಗಿ ನಾಯಿಗಳಿದ್ದಾವೆ. ಶಿಂತೋ ಧರ್ಮಕ್ಕೆ ಯಾವುದೇ ಸೂತ್ರಗಳಿಲ್ಲ. ಹೇಗೆ ನಮಗೆ ಭಗವದ್ಗೀತೆ ಇದೆಯೋ ಮತ್ತು ಕ್ರಿಶ್ಚಿಯನ್ಸ್ಗೆ ಬೈಬಲ್ ಇದೆಯೋ ಆ ಥರ ಯಾವುದೇ ಸೂತ್ರಗಳಿಲ್ಲ ಶಿಂತೋ ಧರ್ಮಕ್ಕೆ. ಮತ್ತು ಇಲ್ಲಿನ ಜನಗಳಿಗೂ ಅವ್ರ ಧರ್ಮನ ಯಾರಿಗೂ ಪ್ರಚಾರ ಮಾಡೋ ಇಂಟ್ರೆಸ್ಟ್ ಇಲ್ಲ. ಜಗತ್ತೇ ಇದ್ದಿದ್ರೆ ಎಲ್ಲರೂ ನೆಮ್ಮದಿಯಾಗಿರ್ತಿದ್ರು. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ದೇವ್ರ ಹತ್ರ ಬೇಡ್ಕೊಳೋ ಜಾಗ. ಫೈ ಎನ್ ಕಾಯಿನ್ ತೊಗೊಂಬರೋದೇ ಮರ್ತೋಗ್ಬಿಟ್ಟೆ. ಮೊದಲಿಗೆ ಇಲ್ಲಿ ಫೈ ಎನ್ ಹಾಕಿ ಎರಡು ಸರಿ ಬೋ ಮಾಡಿ, ಎರಡು ಸರಿ ಚಪ್ಪಾಳೆ ಹೊಡೆದು ಬೇಡ್ಕೊಂಡು ಒಂದು ಸರಿ ಬೋ ಮಾಡಿ ಹೋಗಬೇಕು. ಇನ್ನು ಈ ಮೇಯ್ನ್ ಹಾಲ್ ಒಳಗಡೆ ದೇವ್ರುಗಳ ಮೂರ್ತಿಗಳಿರಲ್ಲ. ಈ ಶ್ರೈನಿಗೆ ಸಂಬಂಧಪಟ್ಟಿದ್ದು ಒಂದು ಇಂಪಾರ್ಟೆಂಟ್ ವಸ್ತು ಅದರಲ್ಲಿರುತ್ತೆ. ಕೇವಲ ಹಬ್ಬಗಳ ಟೈಮಲ್ಲಿ ಮಾತ್ರ ಅದನ್ನು ತೆಗೆದು ಪೂಜೆ ಮಾಡ್ತಾರೆ. ಇನ್ನು ಈ ಮೇಯ್ನ್ ಹಾಲ್ ಹಿಂದೆ ಏನಿದೆ ಅಂತ ನೋಡೋಕೆ ಬಂದರೆ ಇಲ್ಲೂ ಕೂಡ ಒಂದು ಬೇಡ್ಕೊಳೋದಕ್ಕೆ ಜಾಗ ಇದೆ. ಓಹ್, ಈ ಕಡೆಯಿಂದ ಹೋಗೋದಕ್ಕಾಗಲ್ಲ. ಈ ಶಿಂತೋ ಧರ್ಮ ಅಂತ ಏನಿದೆಯಲ್ಲ, ಇದನ್ನು ಕೇವಲ ಜಪಾನಿಗರು ಮಾತ್ರ ಫಾಲೋ ಮಾಡೋದು. ಜಪಾನ್ ಬಿಟ್ಟರೆ ನೀವು ಯಾವುದೇ ದೇಶದಲ್ಲಿ ಈ ಧರ್ಮನ ನೋಡೋದಕ್ಕಾಗಲ್ಲ. ಹೀಗಿರುತ್ತೆ ನೋಡಿ ಜಪಾನ್ನ ಹಳ್ಳಿಗಳು. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ತಿಳ್ಕೊಂಡ್ವಲ್ಲ ಶ್ರೈನ್ಗಳು ಹೇಗಿರುತ್ತೆ ಮತ್ತು ಶಿಂತೋ ಧರ್ಮದ ಬಗ್ಗೆ. ನೇಚರ್ ಮತ್ತು ಸ್ಪಿರಿಚುಯಾಲಿಟಿಗೆ ಕಂಬೈನ್ ಆಗಿರೋ ಈ ಶಿಂತೋ ಧರ್ಮದ ಶ್ರೈನನ್ನು ನೋಡಿದ್ರಲ್ಲ ನೀವು, ಏನು ಅನಿಸುತ್ತೆ ನಿಮಗೆ?
ನನಗಂತೂ ಇಲ್ಲಿ ಬಂದು ಒಳ್ಳೆ ಸ್ಪಿರಿಚುವಲ್ ಫೀಲಿಂಗ್ ಬಂತು. ಈ ವಿಡಿಯೋ ನೋಡಿ ನಿಮಗೂ ಬಂತು ಅಂತ ಅಂದ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಎಲ್ಲರೂ ಹೇಗನ್ನಿಸ್ತು ಜಪಾನಿನ ದೇವಸ್ಥಾನಗಳು ಅಂದ್ರೆ ಜಿಂಜಾ ಬಗ್ಗೆ? ಖಂಡಿತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಮತ್ತೆ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಹತ್ರ ಶೇರ್ ಮಾಡಿ ಅಂತ ಹೇಳ್ತಾ, ವಿಡಿಯೋಗೆ ಒಂದು ಲೈಕ್ ಕೊಡಿರಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಕೂಡ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಸೈನಿಂಗ್ ಆಫ್, ಜಪಾನಲ್ಲಿ ಕನ್ನಡಿಗ.